ಮೊನ್ನೆ ನಡೆದಿರುವಂತ ಸಂಭಾಜಿ ಮಹಾರಾಜರ ಮೂರ್ತಿಯನ್ನ ಕರ್ನಾಟಕದಲ್ಲಿ ಸ್ಥಾಪನೆ ಮಾಡಿದ್ರು. ಅದು ಆನಗೋಳದಲ್ಲಿ ಮಾಡಿದ್ರ ನಾವೇನ್ ಅದಕ್ಕೆ ಸಂಭಾಜಿ ಮೂರ್ತಿಗೆ ತಕರಾರೇನಿಲ್ಲ, ಕುಂಡ್ರಿಸ್ಬೇಕಾಗಿತ್ತು. ಆದ್ರೆ ಕರ್ನಾಟಕದ ಎಂ ಪಿ ಎಂ ಎಲ್ಗಳು ಸಚಿವರು ಎಲ್ಲರೂ ಕೂಡಿ ಆ ಮೂರ್ತಿಯನ್ನ ಅನಾವರಣ ಮಾಡ್ಬೇಕಾಗಿತ್ತು. ಆದ್ರೆ ಕರ್ನಾಟಕದಿಂದ ಅವ್ರನ್ನ ಹೊರತುಪಡಿಸಿ ಅಲ್ಲಿ ಹೋಗಿ ಮಹಾರಾಷ್ಟ್ರದವ್ರನ್ನ ಕರ್ಕೊಂಡ್ ಬಂದು ಇಲ್ಲಿ ಕರ್ನಾಟಕದಾಗ ಮೂರ್ತಿ ಕುಂಡ್ರಿಸಿ ಜೈ ಮಹಾರಾಷ್ಟ್ರ ಅಂತ ಘೋಷಣೆಯನ್ನು ಹಾಕಿದ್ರು. ಜೈ ಮಹಾರಾಷ್ಟ್ರ ಅಂತ ಹೇಳಿ ಘೋಷಣೆ ಹಾಕ್ಲಿಕ್ಕೆ ಇವ್ರು ಯಾರು? ಕರ್ನಾಟಕ ಬಂದರ ಇಲ್ಲೋ, ಎಷ್ಟು ಮೂರ್ತಿ ಕುಂಡ್ತಾರ ಅಟ್ರ ಪುರ್ತಕನ ಮಾತಾಡಿ ಅಟ್ಟ ತೊಳ್ಕೊಂಡು ಹೋಗ್ಬೇಕಾಗಿತ್ತು. ಜಾಸ್ತಿ ದೇಶಕ್ಕಾಗಿ ದುಡಿದಿರೋ ಅವರು ಅಲ್ಲಿ ನಮ್ಮ ನಾಡ ಕರ್ನಾಟಕದವರ ಹೆಚ್ಚಾನ ಹೆಚ್ಚು ಜನ ಪ್ರಾಣ ತ್ಯಾಗ ಮಾಡಿದಾರೆ ಹೊರತ ಯಾವ ಬ್ಯಾರೆ ರಾಜ್ಯದವ್ರು ಯಾರು ಅಟ್ಟ ಕಳ್ಕೊಂಡಿಲ್ಲ. ದೇಶ ಉಳಿಸ್ಬೇಕಂದ್ರ ನಮ್ಮ ಕರ್ನಾಟಕದಿಂದ ಎಂತೆಂತ ವೀರ ಮಹಿಳೆಯರು ವೀರ ಮಹಿಳೆಯರು ಎಲ್ಲಾರು ಸದಾ ಬಡದು ನಮ್ಮ ದೇಶವನ್ನು ಉಳಿಸಿಕೊಂಡಿರುವಂತ ಘಟನೆ ಎಲ್ಲರಿಗೂ ಗೊತ್ತಿರುವಂತ ವಿಷಯ. ಆದ್ರೆ ಈಗೆಲ್ಲಾ ದೇಶ ಉಳಿದ ಮೇಲೆ ಒಂದು ಮೂರ್ತಿ ಕುಂಡ್ರಿಸ್ಲಿಕ್ಕೆ ಮಹಾರಾಷ್ಟ್ರದಿಂದ ಕರ್ಸ್ಬೇಕಾ? ಮಹಾರಾಷ್ಟ್ರದ ಒಂದ್ ಕಾರಿನ ಮೂರ್ತಿ ಕುಂಡ್ರಿಸಿ ಕರ್ನಾಟಕ ಜಯವಾಗ್ಲಿ ಅಂತ ಹೇಳಿ ಹೋಗ್ಬೇಕ ಹೊರತ ಅನ್ನ ನೀರನ್ನು ತಿಂದು ತಾಯ್ನಾಡಿಗೆ ದ್ರೋಹ ಬಗೆಯುವಂತ ನಮ್ಗೆ ಯಾರು ಬೇಡ. ಅವ್ರ ಸದಸ್ಯತ್ವ ರದ್ದಾಗ್ಲಿ. ಅಭಯ್ ಪಾಟೀಲ್ ಅವ್ರು ಇರ್ಬೋದು, ಅವ್ರ ಎಂ ಎಲ್ ಇರ್ಬೋದು, ಎಂ ಪಿ ಇರ್ಬೋದು, ನಮಗ್ ಸಂಬಂಧ ಇಲ್ಲ. ನಮ್ಮ ನಾಡಿಗೆ ಯಾರು ನಮಗಾಗಿ ನಮ್ಮ ನಾಡಿಗೆ ಯಾರು ದುಡಿತಾರೋ ಅವ್ರು ನಮ್ಮ ಎಂ ಎಲ್ ಆಗ್ಬೇಕು, ಎಂ ಪಿಗಳು ಆಗ್ಬೇಕು. ಅದನ್ನ ಬಿಟ್ಟು ಸಂಭಾಜಿ ಮಹಾರಾಜರ ಪ್ರತಿಷ್ಠಾಪನೆ ಮೂರ್ತಿ ಪ್ರತಿಷ್ಠಾಪನೆ ಆಗುವಾಗ ಮಹಾರಾಷ್ಟ್ರದಿಂದ ಅವನ ಕರೆಸಿ ಜೈ ಮಹಾರಾಷ್ಟ್ರ ಅಂತ ಹೇಳಿ ಘೋಷಣೆ ಹಾಕುವಾಗ ಕಡ್ಲಿಕಾಯಿ ತಿನ್ನತ್ತೀರೇನ್ರಿ ಅಭಯ್ ಪಾಟೀಲ್ ಅವ್ರ? ಕಡ್ಲಿಕಾಯಿ ತಿನ್ನತ್ತೀರೇನ? ಬಾಯಾಗೇನ್ ಪೇಪರ್ ಮಟ್ಟ ಇಟ್ಕೊಂಡಿದ್ರು? ಚಪ್ಪಾಳಿ ಹೊಡೆಯೋ ಕೈ ಹಂಗೆ ಎತ್ತಿದ್ರಿ ನಿಮ್ಮ ನಿಮ್ಮ ಕೈಗೆ ಕುಟ್ರುವಾಗ ಹತ್ಲಿ ಅಂತ ನೋಡ್ನ ಕೈ ಕೈ ಎತ್ತಿ ಚಪ್ಪಾಳಿ ಬಡಿದ್ರಿ. ಯಾರು ಏನ್ ಮಾತಾಡಿದ? ಹೊರಗಿನಿಂದ ಬಂದವ್ರಿಗೆ ನೀವೇನ್ ಸಪೋರ್ಟ್ ಕೊಡ್ತೀರಿ? ಅಭಯ್ ಪಾಟೀಲ್ ಅವ್ರ, ನಾವೆಲ್ಲರೂ ಮ್ಯಾಗ ಬಾಳ ಗೌರವ ಇಟ್ಕೊಂಡಿದ್ದು ನಿಷ್ಠಾವಂತ ಎಂ ಎಲ್ ಎ ಅಂದ್ರ ಅಭಯ್ ಪಾಟೀಲ್ ಅವ್ರ ಅಂತೇಳಿ. ನಮ್ಮ ಕ ನಮ್ಮ ವಿಶ್ವಾಸಕ್ಕೆ ನೀವು ಕಳಂಕ ಹಚ್ಚಿದ್ದೀರಿ. ನಿಮ್ಮ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ರೊಟ್ಟಿ ಮಾಡೋವ್ರಿ. ನಾನು ಕಸ್ತೂರಿ ಬಾವಿ ನಿಮಗೆ ಈ ಸಲ ನಾ ಖಂಡಿಸ್ತಾ ಇದ್ದೇನೆ. ನೀವು ಎಂ ಎಲ್ ಎ ಎಂ ಪಿ ಆಗ್ಲಿಕ್ಕೆ ಯಾರು ಲೈಕ್ ಇಲ್ಲ. ಮನೆಗೆ ಹೋಗಿ ರೊಟ್ಟಿ ಮಾಡೋಗ್ರಿ.
ಕಿತ್ತೂರು ಕರ್ನಾಟಕ ಸೈನ್ಯಗೆ.
ನೆನ್ಪಿಡ್ರಿ ನೀವು.